ಬನ್ನಿ ಗೌಡ್ರೆ, ಆ ಬನ್ನಿ, ಆ ಬನ್ನಿ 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 ಬನ್ನಿ. ನಿಮ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಗೌಡ್ರೆ, ಕೂತ್ಕೊಳ್ಳಿ. ಆ ಉಯ್ಕೊಳ್ಳೋ ಅಭ್ಯಾಸ ಇದೆಯಾ?
ಹ್ಞೂ ಹ್ಞೂ ಬಿಟ್ಕೊಂಡಿವಿ.
ಇದ್ದೇ ಇರುತ್ತೆ. ಏ ಯಾರೋ ಅಲ್ಲಿ ಸಪ್ಲೈ ಯಾರು? ಅಯ್ ಕರಿಯ ನಾಯಿ ಬರ ಇಲ್ಲಿ. ಕರೆದ ತಕ್ಷಣ ಬರ್ಬೇಕು ತಾನೆ, ಬರ ಇಲ್ಲಿ.
ನಮಸ್ಕಾರ ಯಜಮಾನ್ರೆ, ನಮಸ್ಕಾರ.
ಏಯ್ ಯಾರು ಯಜಮಾನ? ಲೇ ಇವ್ರುಗಳು ಕಣ ಯಜಮಾನ್ರು, ಇಡೀ ದೇಶಕ್ಕೆ ಅನ್ನ ಹಾಕೋ ದೇವ್ರುಗಳು ಕಣ ದೇವ್ರು. ಮಂಡ್ಯದವರು, ನಮ್ಮೂರ್ನವರು.
ಓ, ನಮ್ಮ ತಾಲೂಕ್ನವರು.
ಎಲ್ರಿಗೂ ನಮಸ್ಕಾರ ಮಾಡ, ನಮಸ್ಕಾರ ಮಾಡ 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 ಮಾಡ.
ನಮಸ್ಕಾರ ಅಣ್ಣ, ನಮಸ್ಕಾರ ಅಣ್ಣ,
ನಮಸ್ಕಾರ.
ನಮಸ್ಕಾರ ಕಣಪ್ಪ.
ಮಂಡ್ಯದವರಲ್ಲೇ ಏನ್ ಅನ್ಕೊಂಡಿದ್ಯಾ?
ನಮಸ್ಕಾರ ಸ್ವಾಮಿ, ನಮಸ್ಕಾರ ಅಣ್ಣ, ನಮಸ್ಕಾರ ನಮಸ್ಕಾರ.
ಮಾಡ ಮಾಡ. ಹೋಟ್ಲಲ್ಲಿ ಏನೇನಿದೆ ಎಲ್ಲ ಮೂರು ಮೂರು ಪ್ಲೇಟ್ ತಗೊಂಬ. ಆ ಎವ್ವಿ ಲೋಡ್ ಮಾಡ್ಕೊಂತಾರೆ ಅವ್ರು, ಏನ್ ತೊಂದರೆ ಇಲ್ಲ.
ಇವ್ರಿಗ
ಹಾ ಏಯ್ ಹೇಳ್ದಷ್ಟು ಮಾಡುವಾಗ.
ಆಯ್ತು ಸ್ವಾಮಿ.
ಮಂಡ್ಯದವರಲ್ಲೇ ಕುರಿ ಬನ್ನೂರ್ದು ತಾನೆ.
ಆಹಾ, ಇಂಥ ಬೆಂಗಳೂರಿನಲ್ಲಿ ಗಲ್ಲಿ ಗಲ್ಲಿನಲ್ಲೂ ಯಾಮಾರ್ಸೋ ಜನ ಇರಬೇಕಾದ್ರೆ ನಮ್ಮನ್ನೆಲ್ಲ ಕರ್ಕೊಂಬಂದು ಹೊಟ್ಟೆ ತುಂಬ ಊಟ ಮಾಡಿ ಅಂತ ಊಟ ಮಾಡಿಸೋರು. ಆಹಾ, ಎಂಥ ಪುಣ್ಯಾತ್ಮನಪ್ಪ.
ಎಷ್ಟೋ ತಲೆ ಕರಿಯ ಹಂದಿ ಬಾರ ಇಡ.
ಬಂದೆ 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 ಬಂದೆ. ಆಯ್ತು, ತಾಳಣ್ಣ,
ಇಲ್ಲಿ ಬರ, ಇಲ್ಲಿ ಬರ. ತಲೆ ಮಾಂಸ ಕೊಡ ಗೌಡ್ರಿಗೆ, ಇಲ್ಲಿ ಕೊಡ, ಚಾಪ್ಸ್ ಕೊಡ.
ತಾಳಿ ಸ್ವಾಮಿ, ತಿನ್ನಿ ಸ್ವಾಮಿ, ಚೆನ್ನಾಗಿ ತಿನ್ನಿ ಸ್ವಾಮಿ.
ಏಯ್ ಹೋಗ, ಬೇರೆ ಏನೇನಿದೆ ತೊಂಬ, ಹೋಗ ಹೋಗ. ಎಲ್ಲ ಇವನ್ಗೆ ಎತ್ತಿಟ್ಕೊಂಡ್ಬಿಟ್ಟವನೆ ಅನ್ಸುತ್ತೆ. ಹೆಂಗಿದೆ ಗೌಡ್ರೆ ಟೇಸ್ಟು? ಚೆನ್ನಾಗಿದ್ಯಾ?
ಬೋ ಪಸಂದಾಗದೆ
ಹಾ ಹಾ ಉಣ್ಕೊಳ್ಳಿ ಉಣ್ಕೊಳ್ಳಿ. ಲೇ ಎಷ್ಟೊತ್ತಲೇ ಆಮ್ಲೆಟ್ ಎಲ್ಲ ಹಾಕೊಂಡು ಬೇಗ ತೊಂಬರ ಬರ.
ಸರ್. ನೀವು ಊಟ ಮಾಡಲ್ವಾ?
ಏ ನಾನು ಬೆಳಿಗ್ಗೆ ಯಾವ್ದೋ ತಿತ್ತಿತ್ತು, ಎರಡೆರಡು ಸಲ ತಿನ್ಬಿಡ್ತೀನಿ, ನನಗೇನು ಹೊಟ್ಟೆ ಹಸಿವಿಲ್ಲ.
ಹಾಂ,
ಹಾಂ ನೀವು ತಿನ್ರಣ. ಹಾಂ ತಿನ್ಕೊಳ್ಳಿ ತಿನ್ಕೊಳ್ಳಿ.
ಆ ಸರಿ ಸರಿ.
ಲೇ ಕರಿಯಲೇ ಆಮ್ಲೆಟು ಕಬಾಬು ಮಟನ್ ಬಿರಿಯಾನಿ ಎಲ್ಲ ತೊಂಬರ ತೊಂಬರ. ಹೋಗ. ಏಯ್ ಆ ಫಿಶ್ ಫ್ರೈ ಇದೆ ತೊಂಬರ. ಏಯ್ ಏನದು?
ಆಹಾ, ಎಂಥ ಮನುಷ್ಯರಪ್ಪ, ಊಟ ಕೊಡ್ಸೋದು ಅಲ್ಲದೆ ಅವರೇ ಬಡಿಸ್ತಾ ಇದ್ದಾರೆ.
ಹೌದೌದು.
ಗೌಡ್ರೆ ಏನು ಸಂಕೋಚ ಪಟ್ಕೋಬೇಡಿ, ನಿಧಾನವಾಗಿ ರೇಷನ್ ತಗೊಳ್ಳಿ, ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಲೋಡ್ ಮಾಡಿ.
ಆಯ್ತು ಆಯ್ತು ಆಯ್ತಣ್ಣ.
ಹಾ ಭಟ್ರು ಕೂಡ ಮಂಡ್ಯ ಕಡೆಯವ್ರೆ.
ಹ್ಞೂ,
ಹಾ ತೊಗೊಳ್ಳಿ. ಹಾ ನಿಧಾನ ನಿಧಾನವಾಗಿ ತೊಗೊಳ್ಳಿ. ಏಯ್ ಕರಿಯಲ್ಲ ಬಿರಿಯಾನಿ ತೊಂಬರ
ಆಯ್ತಣ್ಣ ಆಯ್ತಣ್ಣ
ಬಂದೆ ಬಂದೆ ಯಜಮಾನ್ರೆ, ಬಂದೆ ಬಂದೆ.
ಬರ. ಹಾ ಹೋಗಲೇ, ಇನ್ನು ಏನೇನಿದ್ಯಾ ಎರಡೆರಡು ಪ್ಲೇಟ್ ತೊಂಬ, ಹೋಗ ಹೋಗ.
ಬಿಲ್ ಜಾಸ್ತಿ ಆಗಲ್ವಾ?
ಆಯ್ತು ಬಿಲ್ಲೆ ನಿಮ್ಮಪ್ಪ ಬಂದು ಕೊಡ್ತಾನ. ಏಯ್ ಇವ್ರೇನ್ ಬಿಕ್ಕಾರಿ ನನ್ನ ಮಕ್ಳು ಅನ್ಕೊಂಡಿದ್ಯೇನೋ? ಏ ಮಂಡ್ಯದಲ್ಲಿ ಅರ್ಧ ಇವ್ರದೇ ಕಣ. ಇವ್ರನ್ನ ಯಾರು ಅನ್ಕೊಂಡಿದ್ಯೋ? ಚಿಕ್ಕ ಮಂಡ್ಯ ಇವ್ರದು.
ಅದು ಅದು
ಇವ್ರನ್ನ ಯಾರು ಅನ್ಕೊಂಡಿದ್ಯೋ? ಏ ಮಂಡ್ಯನ ಇವ್ರದಲ್ಲೇ, ಅದು ನಮ್ಮ ಅಪ್ಪಂದು.
ದೊಡ್ಡ ಮಂಡ್ಯ
ಲೇ ಹೋಗೋ, ಅವ್ರು ಆರಾಮಾಗಿ ತಿನ್ಲಿ ಹೋಗೋ. ಬಾರ ಲೇ ಬರ, ಒಂದ್ ನಿಮಿಷ ಬರ, ಕೇಳಿಸ್ಕೊಳೋ. ದೀಪಾವಳಿ ಹಬ್ಬ ಕಣೋ, ಆರಾಮಾಗಿ ಪಟಾಕಿ ಹೊಡಿಯೋಣ ಕಣೋ, ಹೋಗೋ. ಸ್ವಲ್ಪ ಜಾಸ್ತಿನ ಬಿಲ್ ಮಾಡಿ ಹೋಗ ಹೋಗ.
ನಿಂದು ಒಂದು ಭಾಳ ಅಂತ ಬಾಳ್ತಾ ಇದೀಯ.
ಬಾ ನಿನ್ ಮಾಡ್ತೀನಿ ಅಣ್ಣ, ನೀವೇನು ಸಂಕೋಚ ಪಟ್ಕೊಬೇಡ್ರಣ್ಣ, ಆರಾಮಾಗಿ ತಿನ್ನೋಣ.
ಆಯ್ತು ಆಯ್ತು ಆಯ್ತು.
ಹಾ ಓಕೆ, ನಿಮ್ಮ ಹೆಣ್ಮಕ್ಳಿಗೆಲ್ಲ ನಾನು ಪಾರ್ಸೆಲ್ ತರ್ತೀನಿ.
ಒಳ್ಳೆ ಬನ್ನೂರು ಕುರಿ ಸಿಕ್ಕಿದೆ, ಚೆನ್ನಾಗಿ ಜಮಾಯಿಸೋಣ.
ಹೋಗಿ ಬಂದು ಕರಡಿ ಕೈಯಲ್ಲಿ ತಗ್ಲಾಕೊಂಡಿದ್ದೀರಾ, <laughs> ಅದು ಹೆಂಗೆ ಎಬ್ಬರ್ತದೆ ಅಂತ ಇನ್ನು ಸ್ವಲ್ಪ ಹೊತ್ತಿಗೆ ನೀವೇ ನೋಡಿ.
ತಗೊಳ್ಳಿ ಬಿಲ್ಲು.
ನಮಗೆ ಕೊಡ್ತಿದ್ರ ಸ್ವಾಮಿ? ಯಜಮಾನ್ರು ಕೊಡಿ.
ಯಜಮಾನ್ರು ಒಳಗ್ ಕೊಡ್ತಾವ್ರು ನೋಡಿ.
ಹಾ.
ಲೇ ತಿನ್ನೋದೆಲ್ಲ ತಿನ್ಬಿಟ್ಟು ದುಡ್ಡಿಲ್ಲ ಅಂತೇನಲ್ಲ ನನ್ ಮಕ್ಕಳ್ರ. ನಿಮ್ ಅಪ್ಪ ಮೂರ್ ಮೂರ್ ಚಾಟ್, ನಾಲ್ಕ್ ನಾಲ್ಕು ಬೋಟಿ, ನನ್ನ ಮಗನ ಗಲೀಜಾಗತ್ತಿ.
ಏ ಅಲ್ಲಿ ನೋಡೋಣ, ಏನಣ್ಣ ದುಡ್ಡಾಗೋದು? ಏನು ಹಂಗ್ ಹೊಡಿತಾವನೆ?
ಮಗನೇ ನನ್ನ ಮಗನೇ, ದುಡ್ಡು ಯಾವನ ಕೊಡ್ತಾನೆ? ಇನ್ನು ಯೋಗ್ಯತೆ ಇದ್ರೆ ನಾಯಿ ನನ್ನ ಮಗನ ದುಡ್ಡಿರಲ್ಲ, ದುಡ್ಡಿರೋ.
ಅಯ್ಯಯ್ಯೋ, ದುಡ್ಡೆಷ್ಟೇ ತೆಗೋಣ, ನಮಗೂ ಒದಗಿದೆ ಬಿದ್ದದ್ದು.
ಸೆಟ್ಲಾಯ್ತು ಯಜಮಾನ್ರೆ.
ಅವರೆಲ್ಲ ಹೊರಟ್ಬಿಟ್ರ ಗೌಡ? ಹಂಗೆ ಬೋರ್ಡ್ ನೋಡ್ಕೊಂಡು ಅಡ್ರೆಸ್ ಬರ್ಕೊಂಡು ಹೋಗಿ, ಮತ್ತೆ ಬರಕ್ ಬೇಕಾಗ್ತದೆ.
ಥೂ, ಬಟ್ಟೆ ತಿರ್ಗಾ ನೋಡಕ್ಕಿಲ್ಲ.
ಎತ್ತಮ್ಮ ಎತ್ತಮ್ಮ ಎತ್ತಮ್ಮ, ಒಳಗಿರೋದು ಎತ್ತಮ್ಮ.
ಏನ ಅದು
ಏಯ್, ನಾವೊಂಥರ ಗರುಡ ಪಕ್ಷಿ ಇದ್ದಂಗೆ, ಇವೆಲ್ಲ ಮಾಡಿನೇ ನಾವು ಮುಂದಕ್ಕೆ ಬಂದಿರೋದು.
ಆದ್ರೂ ನೀಟಾಗಿ ಇಟ್ಬಿಟ್ರಲ್ಲ ಬಗ್ನಿಗೆ ಊಟನ.
ಏನ ಲೇ, ಬ್ರೈನ್ ಇದ್ರೆ ಏನೋ ಪ್ರಯೋಜನ? ಬ್ರೈನ್ ಒಳಗೆ ಏನಾದ್ರೂ ಕ್ರಿಯೇಟ್ ಮಾಡುವಂತ ಬುದ್ಧಿ ಇರ್ಬೇಕು, ಬುದ್ಧಿ ನಂತರ. ಏ ಕ್ರಿಯೇಟಿವಿಟಿ ಇಲ್ದಿರೋ ಮನುಷ್ಯ ವೇಸ್ಟ್ ಕಣ, ಕತ್ತೆ ತರ ನೀನು ಹೋಗ ಕೆಲಸ ನೋಡು. ಆ
ಮೂರು ತಿಂಗಳು ಸಂಬಳ ಕೊಡ್ಬೇಕಲ್ಲ, ಫಸ್ಟ್ ಅದನ್ನ ಕೊಡಿ.
ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ನೀನ್ ಮೇಯ್ತಿಯಲ್ಲ ಟನ್ಗಟ್ಲೆ ಊಟ, ಅದು ಲೆಕ್ಕ ಹಾಕೊಂಡ್ರೆ ಮೂರ್ ತಿಂಗಳು ಸಂಬಳ ನೀನ್ ನನಗೆ ಕೊಡ್ಬೇಕಾಗುತ್ತೆ. ತಿಂದು ತಿಂದು ಹೆಂಗಾಗೋ ನೋಡು ಕತ್ತೆ ನನ್ನ ಮಗಂತರ. ಆ ನಾಯಿಗೆ ಹಾಕೋ ಆ ಮೂಳೆನೆಲ್ಲ ನಿನಗಾಗ್ತಾನ ಬಟ್ಟ, ಆ ಬಟ್ಟನ್ ಹೊಡಿಬೇಕು ಫಸ್ಟು. ನಾಳೆಯಿಂದ ಅದು ಕಟ್ಕೊಣ, ವೇಸ್ಟೇಜ್ ಎಲ್ಲ ತೊಗೊಂಡೋಗಿ ಹಂದಿಗೆ ಹಾಕ್ತೀನಿ.
ತಿನ್ನೋ ಒಂದು ಕಪ್ ಅನ್ನಕ್ಕೆ ಇಷ್ಟೊಂದು ಮಾತಾಡ್ತೀಯಾ? ಎಲ್ಲೋಗ್ತೀಯಾ? ಇಕ್ತೀವಿ ನಾವೂನು. ಹ್ಮ್ ಬಗ್ನಿಗೆ ಊಟನ. ಹ್ಞೂ ಲೇ ಕೋದಂಡ.